ನಮಸ್ಕಾರ ವೀಕ್ಷಕರೇ, ಕರ್ಣ ಸೀರಿಯಲ್ನಲ್ಲಿ ಈ ವಾರ ಕಿಚ್ಚನ ಚಪ್ಪಾಳೆಯನ್ನು ವಿಲನ್ ಸಂಜಯ್ಗೆ ಕೊಡ್ತಾ ಇದ್ದಾರೆ. ಕೊಟ್ಟಿದ್ಯಾರು ಗೊತ್ತಾ ವೀಕ್ಷಕರೇ? ಯಾಕೆ ಕೊಟ್ಟಿದ್ರು ಅನ್ನೋದನ್ನು ತಿಳಿಸ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ವೀಕ್ಷಕರೇ, ಕರ್ಣ ಸೀರಿಯಲ್ನಲ್ಲಿ ನಿತ್ಯ ಮತ್ತು ತೇಜಸ್ ಒಂದಾಗ್ತಾ ಇದ್ದಾರೆ ಎನ್ನುವಂಥ ಹೊತ್ತಿನಲ್ಲಿ ರಮೇಶ್ ಕುತಂತ್ರದಿಂದ ಈ ಕಿಡ್ನಾಪ್ ಮಾಡಿಸಿರೋದು ತೇಜಸ್ ಅಪ್ಪ ಅಮ್ಮ ಅಂತ ತಿಳ್ಕೊಂಡು ಎಲ್ಲರೂ ಶಾಕ್ಗೆ ಒಳಗಾಗಿದ್ದಾರೆ. ಎಲ್ಲವೂ ಸರಿಯಾಗ್ತದೆ, ತಮ್ಮಿಬ್ಬರ ಹಾದಿ ಸುಗಮ ಆಗ್ತದೆ ಅಂತ ಅಂದ್ಕೊಂಡಿದ್ದ ಕರ್ಣ ಮತ್ತು ನಿಧಿಗೆ ಈಗ ಮತ್ತೆ ಸಂಕಷ್ಟ ಎದುರಾಗಿದೆ. ಯಾವುದೇ ಕಾರಣಕ್ಕೂ ಸದ್ಯ ತಮ್ಮಿಬ್ಬರ ವಿಷಯ ನಿತ್ಯ ಕಿವಿಗೆ ಬೀಳದಂತೆ ಅವರು ಎಚ್ಚರವನ್ನು ವಹಿಸ್ತಾ ಇದ್ದಾರೆ. ಆದರೆ ಇದನ್ನೇ ಇಟ್ಕೊಂಡು ಸಂಜಯ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ. ಇದೀಗ ನಿಧಿ ಮತ್ತು ಕರ್ಣ ಸುತ್ತಾಡಲು ಹೋಗಿದ್ರ ಬಗ್ಗೆ ನಿತ್ಯ ಬಳಿ ಟಾಂಟ್ ಕೊಡ್ತಾ ಇದ್ದಾನೆ ಸಂಜಯ್. ಈ ಮಾತುಗಳನ್ನು ಕೇಳಿಸ್ಕೊಂಡಂತಹ ನಿತ್ಯ ಸಂಜಯ್ಗೆ ಚೀಮರಿ ಹಾಕಿದ್ದಾಳೆ. ತನ್ನ ತಂಗಿಯ ಬಗ್ಗೆ ಕೆಟ್ಟದ್ದು ಮಾತನಾಡಬೇಡ ಅಂತೆಲ್ಲ ಸಂಜಯ್ಗೆ ವಾರ್ನಿಂಗ್ ಮಾಡಿದ್ದಾಳೆ. ನಿತ್ಯ ವಾರ್ನಿಂಗ್ ಮಾಡಿದ್ರೂ ಕೂಡ ಸುಮ್ಮನಾಗದಂಥ ಸಂಜಯ್ ಹೇಳ್ತಾನೆ, ಅಸಲಿ ವಿಷಯ ಗೊತ್ತಾ ನಿನಗೆ? ನಿನ್ನ ತಂಗಿ ಯಾರ ಜೊತೆ ಸುತ್ತುತ್ತಾ ಇದ್ದಾಳೆ ಎನ್ನೋದು ಗೊತ್ತಾ? ಅವರು ಬೇರೆ ಯಾರೂ ಅಲ್ಲ, ಅದು ಕರ್ಣನ ಜೊತೆ ಅವಳು ಸುತ್ತುತ್ತಾ ಇದ್ದಾಳೆ ಅಂತ ಸಂಜಯ್ ಹೇಳ್ತಾನೆ. ವೀಕ್ಷಕರೇ, ಹಾಗಿದ್ರೆ ಸತ್ಯ ಗೊತ್ತಾಗತ್ತಾ ಅಥವಾ ಸಂಜಯ್ ಅಲ್ಲಿಯೇ ಶಾಕ್ ಕೊಟ್ಟು ತನ್ನ ಮಾತನ್ನು ಬದಲಿಸಿ ತಾನು ಹೇಳಿದ್ದು ಸುಳ್ಳು ಅಂತಾನ ಅಂತ ಕಾದ್ ನೋಡಬೇಕಾಗಿದೆ. ಆದರೆ ವೀಕ್ಷಕರು ಮಾತ್ರ ಇದು ನಿಜವಾಗಲಿ, ನಿತ್ಯ ಕರ್ಣನ ವಿಷಯ ನಿಧಿಗೆ ಬೇಗ ತಿಳಿಯಲಿ ಅಂತ ಹೇಳ್ತಾ ಇದ್ದಾರೆ. ಸಂಜಯ್ ಸತ್ಯ ಹೇಳಿದ್ರೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಂಜಯ್ಗೆ ಅಂತ ವೀಕ್ಷಕರು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ನೀವು ಕೂಡ ಕರ್ಣ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ಮುಂದೆ ಏನಾಗಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಅಂದಹಾಗೆ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.